ಕಾಂಗ್ರೆಸ್ನಲ್ಲಿ ಜೋರಾಯ್ತು M L A versus minister and M P fight ನೋಡಿ. ಬೀದಿಗೆ ಬಂತು congress ಶಾಸಕ ಮತ್ತು ಮಂತ್ರಿಯ ಪ್ರತಿಷ್ಠೆಯ ಗುದ್ದಾಟ. ಬಹಿರಂಗವಾಗಿಯೇ ಶಾಸಕ ಮತ್ತು ಮಂತ್ರಿಯಿಂದ ವೈಯಕ್ತಿಕ ಟೀಕೆ ನಡೆದಿದೆ. ದಾವಣಗೆರೆ ದಂಗಲ್ನಲ್ಲಿ Congress M L A versus minister ಕಾಳಗ. ಎಂಎಲ್ಎ ಬಸವರಾಜ್ ಶಿವಗಂಗಾ ಮತ್ತು ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ನಡುವೆ ಟಾಕ್ ವಾರ್ ಶುರುವಾಗಿದೆ. ಶಾಸಕ ಶಿವಗಂಗಾ ಬಸವರಾಜ್ ಒಬ್ಬ ಮೆಂಟಲ್ ಅನ್ನೋದಾಗಿ ಸಚಿವ ಮಲ್ಲಿಕಾರ್ಜುನ್ ಹೇಳಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರ ಬದಲಾವಣೆಯನ್ನ ಆಗ್ರಹಿಸಿದ್ದ ಶಿವಗಂಗಾ ಬಸವರಾಜ್ ಏನೋ ಬದಲಾವಣೆ ಮಾಡುವಂತೆ ಸಿಎಂ ಮತ್ತು ಡಿಸಿಎಂಗೆ ಶಾಸಕ ಬಸವರಾಜ್ ಪತ್ರವನ್ನ ಬರೆದಿದ್ದಾರೆ. ಶಾಸಕ ಬಸವರಾಜ್ ಶಿವಗಂಗಾ ನಡೆಗೆ ಈಗ ಕೆಂಡಾಮಂಡಲವಾಗಿಬಿಟ್ಟಿದ್ದಾರೆ. ಅವನೇ ಸರಿ ಇಲ್ಲ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ ಮಲ್ಲಿಕಾರ್ಜುನ್. ಅವನು ಮೊದಲು ಅವರ ಅಣ್ಣನಿಗೆ ಮರ್ಯಾದೆ ಕೊಡೋದನ್ನ ಕಲಿಯಲಿ. ಶಿವಗಂಗರನ್ನ ಆತನ ಅಣ್ಣ ಪಾಲಿಕೆ ಟಿಕೆಟ್ ಕೊಡಿಸಿ ಗೆಲ್ಲಿಸಿದ್ರು. ಈಗ ಅವರ ಅಣ್ಣನ ಮೇಲೆ ಸೇಡನ್ನ ತೀರಿಸ್ಕೊಳ್ತಿದ್ದಾನೆ ಅಂತ ಗರಂ ಆಗಿದ್ದಾರೆ. ಅಣ್ಣನಿಗೆ ಶಾಸಕ ಶಿವಗಂಗಾ ಬಸವರಾಜ್ ಬೆಲೆನೇ ಕೊಡ್ತಾ ಇಲ್ಲ. ಅವನು ಬೆಳೆದಿದ್ದೇ ಅವರ ಅಣ್ಣನಿಂದ, ಮೊದಲು ಅವರಿಗೆ ಬೆಲೆಯನ್ನ ಕೊಡೋದನ್ನ ತಿಳಿದುಕೊಳ್ಳಿ ಅನ್ನೋದಾಗಿ ಹೇಳಿದ್ದಾರೆ. ಜೊತೆಯಲ್ಲಿ ಅವನು ಏನು ಮಾಡ್ತಿದ್ದಾನೆ ಅನ್ನೋದು ನನಗೂ ಗೊತ್ತು, ಅವನ ಬಗ್ಗೆ ನಾನು ಯಾಕೆ ಮಾತನಾಡಲಿ ಅಂತ ಎಸ್ ಎಸ್ ಮಲ್ಲಿಕಾರ್ಜುನ್ ಗರಂ ಆಗಿದ್ದಾರೆ. ಎಸ್ ಎಸ್ ಮಲ್ಲಿಕಾರ್ಜುನ್ಗೆ ಸಾಥನ್ನ ಕೊಟ್ಟಿದ್ದಾರೆ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್. ಪ್ರಭಾ ಮಲ್ಲಿಕಾರ್ಜುನ್ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ, ಏನು ದಾವಣಗೆರೆಯ ಸಂಸದೆ. ದಾವಣಗೆರೆಯ ದಂಗಲ್ ಶುರು ಆಗಿಬಿಟ್ಟಿದೆ ನೋಡಿ. ಅದುವೇ ಕಾಂಗ್ರೆಸ್ನಲ್ಲಿ ಜೋರಾಗಿದೆ M L A versus minister and M P fight. ದಾವಣಗೆರೆಯಲ್ಲಿ ಬೀದಿಗೆ ಬಂದು ಬಿಟ್ಟಿದೆ congress ಶಾಸಕ ಮತ್ತು ಮಂತ್ರಿಯ ಪ್ರತಿಷ್ಠೆಯ ಗುದ್ದಾಟಗಳು. ಬಹಿರಂಗವಾಗಿಯೇ ಶಾಸಕ ಮತ್ತು ಮಂತ್ರಿಯಿಂದ ವೈಯಕ್ತಿಕ ಟೀಕೆಗಳು ನಡೆದಿದೆ. ವಾಗ್ದಾಳಿಗಳನ್ನ ಮಾಡಿದ್ದಾರೆ. ಆ ವಾಗ್ದಾಳಿಗಳಿಗೆ ಪ್ರತಿದಾಳಿಯನ್ನು ಕೂಡ ಮಾಡಿದ್ದಾರೆ. ದಾವಣಗೆರೆಯ ದಂಗಲ್ನಲ್ಲಿ congress ಎಂಎಲ್ಎ ಮತ್ತು ಮಿನಿಸ್ಟರ್ ಕಾಳಗ ನೋಡಿ. ಎಂಎಲ್ಎ ಬಸವರಾಜ ಶಿವಗಂಗಾ ಮತ್ತು ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ನಡುವೆ ಟಾಕ್ ವಾರ್ ನಡೆದಿರುವಂತದ್ದು. ಇನ್ನು ಶಾಸಕ ಶಿವಗಂಗಾ ಬಸವರಾಜು ಒಬ್ಬ ಮೆಂಟಲ್ ಅನ್ನೋದಾಗಿ ಸಚಿವ ಮಲ್ಲಿಕಾರ್ಜುನ್ ಅವರು ಹೇಳಿದ್ರು. ಇದಕ್ಕೆ ಕಾರಣ ಜಿಲ್ಲಾ ಉಸ್ತುವಾರಿಯನ್ನ ಬದಲಾವಣೆ ಮಾಡಬೇಕನ್ನೋದಾಗಿ ಆಗ್ರಹಿಸಿದ್ರು ಶಿವಗಂಗಾ ಬಸವರಾಜ್. ಬದಲಾವಣೆ ಮಾಡುವಂತೆ ಸಿಎಂ ಮತ್ತು ಡಿಸಿಎಂಗೆ ಶಾಸಕ ಬಸವರಾಜ್ ಪತ್ರವನ್ನ ಬರೆದಿದ್ರು. ಇದೇ ವಿಚಾರಕ್ಕೆ ನೋಡಿ ಬಸವರಾಜ್ ಶಿವಗಂಗಾ ನಡೆಗೆ ಕೆಂಡಾಮಂಡಲವಾಗಿರುವಂತದ್ದು. ಸಾಮಾನ್ಯವಾಗಿ ಏನಾದ್ರೂ ಕೆಲಸಗಳನ್ನ ಮಾಡಬೇಕು ಅನ್ನೋದಾದ್ರೆ ಜಿಲ್ಲಾ ಉಸ್ತುವಾರಿಗಳಿಗೆ ಪತ್ರ ಬರೀತಾರೆ. ಆದ್ರೆ ಇಲ್ಲ ಆಗಿದ್ದ ಹಾಗಲ್ಲ.
ಜಿಲ್ಲಾ ಉಸ್ತುವಾರಿಯನ್ನ ಬದಲಾವಣೆ ಮಾಡಬೇಕನ್ನೋದಾಗಿ ಪತ್ರವನ್ನ ಬರೆದಿದ್ದಾರೆ. ಅದೇ ಪತ್ರದ ಕಿಡಿ ಈಗ ಹೊತ್ತುಕೊಂಡಿರುವಂತದ್ದು. ಶಾಸಕ ಬಸವರಾಜ್ ನಡೆಗೆ ಕೆಂಡಾಮಂಡಲ ಆಗಿದ್ದಾರೆ ಮಲ್ಲಿಕಾರ್ಜುನ್ ಅವರು. ಅವನೇ ಸರಿ ಇಲ್ಲ ಅಂತ ತರಾಟೆಗೆ ತೆಗೆದುಕೊಂಡ್ಬಿಟ್ರು. ಮೊದಲು ಅವರ ಅಣ್ಣನಿಗೆ ಮರ್ಯಾದೆ ಕೊಡೋದನ್ನ ಕಲಿಯಲಿ. ಆತನನ್ನ ಅಣ್ಣನೇ ಪಾಲಿಕೆ ಟಿಕೆಟ್ ಅನ್ನ ಕೊಡಿಸಿ ಗೆಲ್ಲಿಸ್ಬಿಟ್ಟಿದ್ದಾರೆ. ಅಣ್ಣನ ಮೇಲೆ ಇವನು ಒಂದ್ ರೀತಿಯಾಗಿ ಗೌರವ ಕೊಡೋಲ್ಲ ಅನ್ನೋದಾಗಿ ವೈಯಕ್ತಿಕ ದಾಳಿಗಳು ನಡೆದು ಹೋಗಿಬಿಟ್ಟಿದೆ. ಅವನೇನು ಮಾಡ್ತಿದ್ದಾನೆ ಇವೆಲ್ಲವೂ ಕೂಡ ಗೊತ್ತಿದೆ ಅನ್ನೋದಾಗಿ ಮಲ್ಲಿಕಾರ್ಜುನ್ ಗರಂ ಆಗಿದ್ರು. ಇನ್ನು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೆ ಸಾಥನ ಕೊಟ್ಟಿದ್ದಾರೆ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್. ಪ್ರಭಾ ಮಲ್ಲಿಕಾರ್ಜುನ್ ಅವರು ದಾವಣಗೆರೆಯ ಸಂಸದೆ. ಇವರ ಮಾತಿಗೆ ಸಾಥನ್ನ ಕೊಟ್ಟಿದ್ದಾರೆ. ಒಟ್ಟಲ್ಲಿ ಬೀದಿಗೆ ಬಂದು ಬಿಟ್ಟಿದೆ congress ಶಾಸಕ ಮತ್ತು ಮಂತ್ರಿಯ ಪ್ರತಿಷ್ಠೆಯ ಗುದ್ದಾಟಗಳು.
ಬೆಳಗಾವಿಯಲ್ಲಿ ನೂರು ವರ್ಷ ಗಾಂಧೀಜಿಯವರು ಬಂದು ಹೋದಂಥ ಒಂದು ಪುಣ್ಯಸ್ಥಳ. ಅಲ್ಲಿ ನಮ್ಮ congress ಸಮಾವೇಶ ನಡೆಯುತ್ತೆ. ಅದಕ್ಕೆ ನಮ್ಮ congress ಪಕ್ಷದ ಎಲ್ಲ ಮುಖ್ಯಮಂತ್ರಿಗಳು, ನಮ್ಮ ಡಿ ಸಿ ಸಿ congress ಪಕ್ಷದ ಅಧ್ಯಕ್ಷರು ಸೋನಿಯಾ ಗಾಂಧೀಜಿಯವರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಮತ್ತು ಎಲ್ಲ ಕಾರ್ಯಕಾರಿಣಿ ಸಭೆಯ ಎಲ್ಲ ಸದಸ್ಯರುಗಳು ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಭಾಳ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಇದು, ಐತಿಹಾಸಿಕ ಕಾರ್ಯಕ್ರಮ. ಇದರಲ್ಲಿ ಏನು ಗಾಂಧೀಜಿಯವರು ಬಂದು ಗಾಂಧಿ ಬಾವಿ ಅಂತ ಏನು ಹೇಳ್ತಾಯಿದ್ರು, ಅಲ್ಲಿಂದ ನೀರನ್ನು ಹೊತ್ತು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೇವೆ. ಇದು ಯಶಸ್ವಿಯಾಗಲಿಕ್ಕೆ ತಮ್ಮೆಲ್ಲರ ಒಂದು ನಮ್ಮ ಮೀಡಿಯಾ ಮಿತ್ರರು ಎಲ್ಲರೂ ಹೆಚ್ಚಿನ ರೀತಿಯಿಂದ ಭಾಗವಹಿಸಲಿ ಅಂತ ನಾನು ಕೇಳ್ಕೊಳ್ತೇನೆ.
ಬಸಾಪುರ ಸಂಪ್ರದಾಯ.
ನಮ್ಮ ಬಸಾಪುರ ಮಹೇಶ್ವರನ ಜಾತ್ರೆ, ಇದರಲ್ಲಿ ನಾವು ನನಗೆ ಗೊತ್ತಿದ್ದಂಗೆ ಇತಿಹಾಸ ಮುನ್ನೂರು ವರ್ಷದಿಂದ ಈ ಒಂದು ಜಾತ್ರೆ ನಡೆಯುತ್ತಾ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಾವಂತೂ ಹುಟ್ಟಿದಾಗಿಂದನೂ ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗುವ ಒಂದು ಪದ್ಧತಿ ಮಹೇಶ್ವರನ ಜಾತ್ರೆಯಲ್ಲಿ ಸ್ವಾಮಿ ಒಂದು ಆಶೀರ್ವಾದ ಪಡೆದು ನಾವು ಅನ್ನ, ಬಾಳೆಹಣ್ಣು ಮತ್ತು ಸ ಬೆಲ್ಲ ಮತ್ತು ಅನ್ನ, ಮಜ್ಜಿಗೆ, ಅನ್ನ, ಸೊಪ್ಪಿನ ಸಾರು ಈ ರೀತಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗೋ ಒಂದು ಸಂಪ್ರದಾಯ. ಮತ್ತು ಎಲ್ಲ ಈ ಭಾಗದ ಎಲ್ಲ ಹಳ್ಳಿಗಳು ಆಗಿರ್ಬೋದು, ಪೇಟೆಯ ಜನಗಳು ಎಲ್ಲರ ಒಂದು ಸ್ವಇಚ್ಛೆಯಿಂದ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಎಲ್ಲರ ಒಂದು ಒಗ್ಗಟ್ಟಿನಿಂದ ಒಗ್ಗಟ್ಟು ಪ್ರದರ್ಶನ ಆಗ್ತದೆ. ಎಲ್ಲರೂ ಅವರು ವಾಲಂಟಿಯರಾಗಿ ಬಂದುಬಿಟ್ಟು ಸ್ವಾಮಿಗೆ ಕಾಣಿಕೆಯನ್ನು ಕೊಟ್ಟು ಅವರವ್ರಿಗೆ ಶಕ್ತಿ ಎಷ್ಟಿದೆಯೋ ಅಷ್ಟು ಕಾಣಿಕೆಯನ್ನು ಸ್ವಾಮಿಗಳಿಗೆ ಅರ್ಪಣೆ ಅರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮ ಜಾತ್ರೆಯನ್ನು ಮಾಡ್ತಾರೆ. ಭಾಳ ಒಂದು ವಿಜೃಂಭಣೆಯಿಂದ ಈ ಭಾಗದಲ್ಲಿ ಹೆಚ್ಚು ಕಡಿಮೆ ಎಲ್ಲ ಹಳ್ಳಿಗಳಲ್ಲಿ ನಡೆಯುತ್ತೆ ಬಸಾಪುರನ ಜಾತ್ರೆ.
ಒಂದು ದಿವಸ ಒಂದು ದಿವಸ
ಅದರಲ್ಲಿ ಬ ಮಹೇಶ್ವರಂದು ಮಹೇಶ್ವರನ ಜಾತ್ರೆ ಇಲ್ಲಿ ಮೂರು ದಿವಸ, ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿವಸ ನಡೆದು ಭಾಳ ಒಂದು ವಿಜೃಂಭಣೆಯಿಂದ ಮಾಡ್ತಾಯಿದೆ.
ಈ ಮೂರು ದಿನ ಸೋಮವಾರ, ಮಂಗಳವಾರ, ಬುಧವಾರ.
ನಮ್ಮ ಕಾರಣಭೂತರು ಎಲ್ಲರೂ ಭಾಳ ಹೆಚ್ಚಿನ ರೀತಿಯಿಂದ ಸಹಕಾರವನ್ನು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅಂತ ಹೇಳುತ್ತಾ ನಾಲ್ಕು ಮಾತು.
ಸರ್, ಶಾಸಕರ ಪತ್ರ ತುಂಬ ಚರ್ಚೆ ಆಗ್ತದೆ.
ಯಾವ ಶಾಸಕರಪ್ಪ?
ಚನ್ನಗಿರಿ ಚನ್ನಗಿರಿ
ಮೆಂಟಲ್ ಬಾರ ಮರೆ ಅವನು, ಮೆಂಟಲ್ ಅವನು, ಸರಿ ಇಲ್ಲ ಬಾರ, ಸರಿ ಇಲ್ಲ ಅವನು.
ಬೇರೆ ಶಾಸಕರೇನು ಸೈನ್ ಹಾಕಿದ್ದಾರೆ ಅಂತಿದ್ದಾರೆ ಸರ್.
ಅವನು ಅವ್ನಿಗೆ ಏನು ಗೊತ್ತೈತೆ ಅವನಿಗೆ? ಯಾ ಬಾರ ಮರೆ, ಯಾರಾಗ ಅವನು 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 ಎಲ್ಲೇ ನೀನು ಕಾ ಬಾ. ಕಾರ್ಪೊರೇಷನ್ನಿಗೆ ಮಸ್ಟು ಅವ್ರ ಅಣ್ಣಗೆ ಮರ್ಯಾದೆ ಕೊಟ್ಟು ಅಣ್ಣ ತಮ್ಮಗಳ್ನ ಸರಿಯಾಗಿ ಹಿಡ್ಕೊಳಕ್ಕೆ ಹೇಳು ಮನ್ಯಾಗ, ಆಮ್ಯಾಗ ಎಲ್ಲ ಗೆಲ್ಲಿ.
ಹಾಂ, ಆಮ್ಯಾಗ ಹೊರಗೆ ಬರಲಿ.
ಹಾಂ, ಫಸ್ಟು ಅವ್ರ ಅಣ್ಣನಿಂದನೇ ಅವನು, ಹಾಂ, ಅವ್ರ ಅಣ್ಣ ಫಸ್ಟು ಅವನಿಗೆ ಕಾರ್ಪೊರೇಷನ್ನಿಗೆ ಆಗಲಿ ಟಿಕೆಟ್ ಕೊಡಿಸಿದ್ದಾಗಲಿ ಅವನಿಗೆ ಕಾರ್ಪೊರೇಷನ್ನಿಗೆ ಮೆಂಬರ್ ಮಾಡಿದ್ದು ಅವ್ರ ಅಣ್ಣ.
ಹಾಂ, ಆಮ್ಯಾಕ. ಹೌದು.
ಅವ್ರ ಅಣ್ಣಂಗೆ ಇವತ್ತು ಶೆಡ್ ಹೊಡಿತಾನ ಅಂದರೆ ಏನು ಹೇಳ್ಬೇಕು?
ಅಲ್ಲ, ನಾವು ನೋಡಿದಂತಹ ಮಲ್ಲಣ್ಣವರು ಅಭಿವೃದ್ಧಿ ಹರಿಕಾರರು ಯಾವ ರೀತಿ ಕೇವಲ ಹನ್ನೊಂದು ವರ್ಷ ಹನ್ನೆರಡು ವರ್ಷ ಅಧಿಕಾರದಲ್ಲಿದ್ದು ನಮ್ಮ ಇಡೀ ದಾವಣಗೆರೆಯಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ ನೋಡಿದ್ದೀರಾ. ಯಾವ ರೀತಿ ಎಲ್ಲರೂ ಕೂಡ ಒಂದು ಸಮಾನತೆಯಿಂದ ಏನು ಕೋಮು ಗಲಭೆ ಇಲ್ದಂಗೆ ಯಾವ ರೀತಿ ಆಡಳಿತ ನಡೆಸ್ತಾರೆ ಮಲ್ಲಿಕಾರ್ಜುನವರು. ಮಾತಾಡೋರು ಯಾವ ಇಂಟೆನ್ಷನ್ನು ಪರ್ಪಸ್ ಇಟ್ಕೊಂಡು ದೊಡ್ಡಸ್ತಿಗೆ ಮಾತಾಡ್ತಾ ಇದ್ದಾರೆ ಅಂತ ಜನ ಯೋಚನೆ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅವರು ಕೂಡ. ಈಗ ಮಲ್ಲಿಕಾರ್ಜುನ್ ಕೋವಿಡ್ ಟೈಮ್ನಲ್ಲಿ ನೋಡಿದ್ದೀನಿ ನಾನೇ, ಎಷ್ಟು ಕಡೆ ನಾನು ಅವ್ರ ಎಲೆಕ್ಷನಲ್ಲಿ ಅದನ್ನೇ ಹೇಳಿದ್ದೀನಿ. ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆ ಅನ್ನಂಗಿಲ್ಲ, ಇದೇ ರೀತಿ ಚೇರ್ ಮೇಲೆ ಕುತ್ಕೊಳೋದು, ಯಾವುದೇ ಒಂದು ಅನ್ನೋನ್ ನಂಬರಿಂದ ಫೋನ್ ಬಂದ್ರೂ ಕೂಡ ಅದನ್ನು ಆನ್ಸರ್ ಮಾಡಿ ಅವರೇ ಡಾಕ್ಟ್ರಾಗಿ ಕೇಳೋರು, ನಿನ್ನ ಸ್ಯಾಚುರೇಷನ್ ಎಷ್ಟಿದೆ, ನಿನ್ನ ಸ್ಕೋರ್ ಎಷ್ಟಿದೆ, ಸಿ ಟಿ ಸ್ಕೋರ್ ಎಷ್ಟಿದೆ ಕೇಳಿ ಕೇಳಿ ಅವರನ್ನು ಹಾಸ್ಪಿಟ್ಲ್ನಲ್ಲಿ ಒಂದು I C U ಇಲ್ಲ ವೆಂಟಿಲೇಟರ್ ಇಲ್ಲ ಅಂದರೆ ತಕ್ಷಣ ತರಿಸಿ ವ್ಯವಸ್ಥೆ ಮಾಡಿದ್ದಾರೆ. ಸೊ ಇಂಥವ್ರ ಬಗ್ಗೆ ಮಾತಾಡಲಿಕ್ಕೆ ಯಾವ ರೀತಿ ಹಕ್ಕಿದೆ ಒಬ್ಬ ವ್ಯಕ್ತಿಗೆ ಅದನ್ನು ಕೇಳಬೇಕಾಗಿದೆ. ಈಗ ಅವರು ಎಷ್ಟು ಜನಕ್ಕೆ ಆಸ್ಪತ್ರೆ ಬಿಲ್ಲು ನಾನೇ ನೋಡಿದ್ದೀನಿ, ಮೂರು ತಿಂಗಳು ನಾಲ್ಕು ತಿಂಗಳು I C ಯುನಲ್ಲಿ ಅಡ್ಮಿಟ್ ಆಗಿರ್ತಾರೆ, ಅಂಥವ್ರಿಗೆ ಒಂದು ರೂಪಾಯಿ ಬಿಲ್ ಇಸ್ಕೊಂಡಿರಲ್ಲ. ಸೊ ಇಂಥವ್ರು ನಮಗೆ ಗೊತ್ತಿರೋ ಮಲ್ಲಿಕಾರ್ಜುನ್ ಈ ರೀತಿ ವ್ಯಕ್ತಿ, ಈ ರೀತಿ ಜನಾನುರಾಗಿಯಾಗಿ ಕೆಲಸ ಮಾಡಿರೋಂಥ ಮಲ್ಲಿಕಾರ್ಜುನು ನಮಗೆ ಗೊತ್ತಿರೋದು ಇಲ್ಲಿರೋರೆಲ್ಲರಿಗೂ. ಸೊ ಅವ್ರು ಯಾವ ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಅಲ್ಲ, ಅದ್ರ ಹಿಂದೆ ಅವ್ರದ್ದೇನು ಪರ್ಸ್ನಲ್ ಇಂಟ್ರೆಸ್ಟ್ ಇದೆ ಅದನ್ನು ತಿಳ್ಕೊಳ್ಳಿ. ಮತ್ತೆ ರಾಜಕೀಯ ಅಂದಾಗ ಎಲ್ಲರೂ ಒಂದು ಆಪರ್ಚುನಿಸ್ಟ್ ಇರ್ತಾರೆ, ರಾಜಕೀಯ ಅಂದರೆ ಒಂದು ಆಪರ್ಚುನಿಸ್ಟ್ ಅಂತ. ಬಟ್ ಮಲ್ಲಿಕಾರ್ಜುನ ಅವರು ಅಧಿಕಾರದಲ್ಲಿ ಇರಲಿ ಇಲ್ಲದೇ ಇರಲಿ, ಜನಸೇವೆ ಮಾಡಬೇಕು ಅಂತ ನಿಂತಿರೋರಿ ನಾವು. ಸೊ ನಮಗೆ ಅಧಿಕಾರ ಬೇಕು, ಒಂದು ಸ್ಥಾನ ಬೇಕು ಅಂತ ಇಲ್ಲ, ಜನಸೇವೆ ಮಾಡೋದು ಅಲ್ಟಿಮೇಟ್ ಅಜೆಂಡಾ.
ಅದು ಅವ್ರು ಯೋಚನೆ ಮಾಡ್ಬೇಕು. ಈಗ ನಾವು ಇದು ಯಾವುದು ಸ್ಕೂಲಲ್ಲ, ಇಲ್ಲೆಲ್ಲರೂ ಪ್ರಜಾಪ್ರಭುತ್ವ, ಏನು ಬೇಕಾದ್ ಮಾತಾಡ್ಬೋದು. ಬಟ್ ನಮಗೆ ಮಾತ್ರ ಒಂದು ಸ್ಟ್ರಾಂಗ್ ಐಡಿಯಾಲಜಿ ಇದೆ, ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಪಬ್ಲಿಕ್ ಸೇವೆ ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ. ಅದನ್ನು ಇನ್ನೊಬ್ಬರಿಂದ ನಾವು ಕಲಿ ಕಲಿಬೇಕಾಗಿಲ್ಲ.